B J P ಮತ್ತು ಜೆ ಡಿ ಎಸ್ ಪಕ್ಷ ಎರಡು ಸೇರಿ ಎನ್ ಡಿ ಎ ಎಂಬ ಒಕ್ಕೂಟವನ್ನು ನಾವೇನು ಮಾಡಿಕೊಂಡಿದ್ದೀವೋ ಅದರಲ್ಲಿ ಯಶಸ್ವಿಯಾಗಿದ್ದೀವಿ. ಮುಂದಿನ ದಿನ- ದಿನಗಳಲ್ಲಿ ಇದೇ ಥರ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಹೊಂದಾಣಿಕೆ ಮಾಡ್ಕೊಂಡು ಹೋದರೆ ನಾವು ಇದರಲ್ಲಿ ಮತ್ತೆ ಯಶಸ್ವಿಯಾಗಿರ್ತೀವಿ ಅನ್ನೋದಕ್ಕೆ ಇದೊಂದು ಕಾರಣ ಆಗಿದೆ. ಮೋದಿಯವರು ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಅಲ್ಲಿ ಅವರ ಸಂಪುಟದಲ್ಲಿ ಸಚಿವರಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇದೇ ಥರ ನಮ್ಮ ಮಂಡ್ಯ ಜನತೆ ಮತ್ತು ಕರ್ನಾಟಕದ ಜನತೆಯರು ಜೆ ಡಿ ಎಸ್ಗೆ ಬಹು ನಿರೀಕ್ಷೆಗಿಂತನೂ ಮತಗಳನ್ನು ಹಾಕಿದ್ದಾರೆ. ಆ ನಿರೀಕ್ಷೆಯಂತೆ ಜೆ ಡಿ ಎಸ್ ಪಕ್ಷ ಮುಂದಿನ ದಿನಗಳಲ್ಲಿ ಅಧಿಕಾರ ಹಿಡಿಬೇಕು ಅನ್ನೋದು ನಮ್ಮ ಆಸೆಯಾಗಿದೆ. ಅದಕ್ಕೋಸ್ಕರ ನಾವು ಕುಮಾರಣ್ಣನವ್ರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಮತ್ತು ನಮ್ಮ ದೇವೇಗೌಡರು, ರಾಷ್ಟ್ರೀಯ ಅಧ್ಯಕ್ಷರಾದ ದೇವೇಗೌಡರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಕಾರ್ಯಕರ್ತರನ್ನ ಹುರಿದುಂಬಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷವನ್ನು ಕಟ್ಟುವಷ್ಟು ಸಾಮರ್ಥ್ಯನ ನಿಮ್ಮ ನಿಮ್ಮಿಂದ ನಮ್ಮ ಕಾರ್ಯಕರ್ತರು ಮೇಲೆದ್ದೇಳುವಂತಹ ಪರಿಸ್ಥಿತಿ ಇದೆ ಇವತ್ತು. ನೀವು ಆದಷ್ಟು ಕಾರ್ಯಕರ್ತರನ್ನ ಸಂಘಟಿಸಿ, ನಮ್ಮ ಜೆ ಡಿ ಎಸ್ ಪಕ್ಷವನ್ನು ಸಂಘಟಿಸಿ, ಯುವಕರಿಗೆ ಸ್ಥಾನಮಾನಗಳನ್ನು ಕಲ್ಪಿಸಿ ಮತ್ತು ಈ ಮ- ಕರ್ನಾಟಕದ ಜನತೆಗೆ ಉದ್ಯೋಗಗಳನ್ನು ಕಲ್ಪಿಸಿಕೊಟ್ಟರೆ ಎಲ್ಲ ಕ್ಷೇತ್ರಗಳಲ್ಲಿ ಗೆ ಗೆಲ್ಲುವಂಥ ಪರಿಸ್ಥಿತಿ ಇದೆ. ಅದಕ್ಕೋಸ್ಕರ ನಾನು ಇವತ್ತು ಕುಮಾರಣ್ಣನ ಹತ್ರ ಮತ್ತು ಸನ್ಮಾನ್ಯ ದೇವೇಗೌಡರ ಹತ್ರ ಕೇಳ್ಕೊತಾ ಇದ್ದೀನಿ, ನಮ್ಮ ನಮ್ಮನ್ನೆಲ್ಲರನ್ನೂ ಇವತ್ತು ಏನು ಈ ಮಟ್ಟಿಗೆ ಬೆಳೆಸಿದ್ದೀರಾ, ಮುಂದಿನ ಪೀಳಿಗೆನೂ ಇದೇ ಥರ ಬೆಳೆಸಬೇಕು, ನಮ್ಮ ಪಕ್ಷವನ್ನು ಕಟ್ಟಬೇಕು ಅನ್ನೋದು ನನ್ನ ಆಸೆಯಾಗಿದೆ. ಮಂಡ್ಯ ಜನತೆಗಳಿಗೆ ನನ್ನ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ ಅವತ್ತು ಏನು ಕಳೆದ ಬಾರಿ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಸೋತಾಗ ಮಂಡ್ಯ ಜನತೆಯನ್ನು ಎಲ್ಲರೂ ತುಂಬ ಕಡೆಗಣಿಸಿದರು. ಆದರೆ ಮಂಡ್ಯ ಜನತೆ ಇವತ್ತು ಏನು ನಾವೇನು ಒಳ್ಳೆ ಇದು ಅಂತ ತೋರಿಸ್ಕೊಟ್ಟಿದ್ದಾರೆ. ಕುಮಾರಣ್ಣನಿಗೆ ಒಳ್ಳೆ ಸ್ಥಾನಮಾನಗಳು ಕೊಟ್ಟಿದ್ದಾರೆ. ಮುಂದಿನಗಳಲ್ಲಿ ಕುಮಾರಣ್ಣನು ಅದೇ ಕ್ಷೇತ್ರದಿಂದನೇ ಮತ್ತೆ ಆಯ್ಕೆ ಆಗೋದು ಯ- ಖಚಿತವಾಗಿರುತ್ತೆ. ಇದೇ ಥರ ಅವ್ರ ಕೆಲಸಗಳು ಮಾಡ್ಕೊಂಬರ್ತಾರೆ. ಒಳ್ಳೆ ವ್ಯಕ್ತಿಗೆ ಒಳ್ಳೆ ಸ್ಥಾನ ಕೊಟ್ಟಿದ್ದೀರಾ, ನಿಮಗೆ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.